ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ನಮಸ್ಕಾರ ವೀಕ್ಷಕರೇ, ವಿಶಾಲ ಹೃದಯದ ಹೃದಯವಂತ ವಿಶಾಲ ಗೌಳಿ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಬರ್ತ್ಡೇಯನ್ನು ಯಾರು ಯಾವ ರೀತಿ ಆಚರಿಸ್ಕೊಳ್ತಾರೆ ಅವರವರ ರೀತಿಯಲ್ಲೇ ಬಿಟ್ಟಿದ್ದು. ವಿಶೇಷವಾಗಿ ದಡ್ಡಿ ಕಮಲಾಪುರದಲ್ಲಿ ಒಬ್ಬ ವ್ಯಕ್ತಿ ಭಾಳ ಒಂದು ಚೇತನ ಅಂತ ಹೇಳ್ತಾನೆ. ಕುಡಿಲಿಕ್ಕೆ ಜನರಿಗೆ ನೀರು, ರಾಸುಗಳಿಗೆ ದನ ಕರುಗಳಿಗೆ ನೀರು ಕಟ್ಟಿಸಿ ಈ ಪುಣ್ಯದ ಕೆಲಸವನ್ನು ಮಾಡಿಕೊಂಡು, ಇದು ಹೆಗ್ಗಳಿಕೆ ಅಂತಲ್ಲ, ಈ ವ್ಯಕ್ತಿನೇ ಹಿಂಗೆ. ಇಲ್ಲಿ ಕೃಷ್ಣ ಕೊಂಡಾಟಿಯವರು ಇನ್ನೂ ಸಾಕಷ್ಟು ಹಿರಿಯರು ಬಂದು ಯಾವ ರೀತಿ ಸಂಭ್ರಮಿಸಿದ್ರು. ಆತನ ಹುಟ್ಟಿದ ಹಬ್ಬ ನಿನ್ನೆ ಇತ್ತು. ನಮ್ಮ ಕ್ಯಾಮ್ರಾಮನ್ ಕವರೇಜಿಗೆ ಹೋಗಿದ್ರು, ಕೆಲವೊಂದು ಅದ್ಭುತವಾದ ಕ್ಷಣಗಳನ್ನು ಕವರ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ವಿಶೇಷವಾಗಿ ಹೇಳ್ತಾರಲ್ಲ, ಅವ್ರು ಎಲ್ಲೇ ಒಂದು ಕಡೆ ಸ್ಟಾರ್ ಹೋಟೆಲ್ನಲ್ಲಿ ಇನ್ನೊಂದು ಕಡೆ ತಾವೇ ಕೇಕ್ ಕಟ್ ಮಾಡಿ, ಇಲ್ಲ ಎಣ್ಣೆ ಹೊಡೆದು ಇನ್ನೊಂದು ಮಾಡಿ ಅಲ್ಲಿ ಪಾರ್ಟಿ ಮಾಡ್ಕೋಬೋದಾಗಿತ್ತು. ಯಾಕಂದರೆ ಅವರ ಒಂದು ಫ್ರೆಂಡ್ಶಿಪ್ ಸರ್ಕಲ್ ತುಂಬ ದೊಡ್ಡದಿದೆ. ಆದರೆ ಊರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಯಾವಾಗಲೂ ಈ ವ್ಯಕ್ತಿಯ ಹೃದಯ ಮಿಡಿತಾ ಇದೆ. ಅದಕ್ಕೆ ನಾವು ಹೇಳೋದು ಹೃದಯವಂತ ವಿಶಾಲ್, ವಿಶಾಲ ಹೃದಯದ ಹೃದಯವಂತ. ಈತನಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಹೇಳಲೇಬೇಕು. ಯಾಕಂದರೆ ಒಳ್ಳೆ ಅದ್ಭುತವಾದ ಕೆಲಸಗಾರ ಈತ. ಆತನಿಂದನೇ ದಡ್ಡಿ ಕಮಲಾಪುರ ಕೊಂಚ ಇನ್ನು ಏಳಿಗೆ ಕಾಣಲಿ ಅಂತ ಹೇಳ್ತಾ ಈ ಎಪಿಸೋಡ್ ಏನಿದೆ ಅಲ್ಲ, ಇದು ವಿಶೇಷವಾಗಿ ಈ ಹೃದಯವಂತ ವಿಶಾಲ್ ಅವರ ಬರ್ತ್ಡೇಗೆ ನಮ್ಮ ಗಿಫ್ಟ್ ಅಂತ ಹೇಳ್ತೇವೆ. ನಮಸ್ಕಾರ.
तो बढ़ना मैं हाथ में ಅಲ್ಲ, ಗಾಳಿಗೆ ಇದಾಕೈತಿ ಬೇದ ಹೇಮ, ಗಾಳಿಗೆ ಇದಾಕೈತಿ.
ಈ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಈ
ಒಂದು ಐದು ಮಂದಿ ಆಗಿ.
ಸರ, ಕೈ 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 ತೆಗಿ, ಕೈ ತೆಗಿ. ಈ ಕಡೆ ಬರ್ರಿ, ಸ್ವಲ್ಪ ಅಲ್ಲೇ ಬಿಡಿ. ಇಲ್ಲಿ ಹಚ್ಚಿರಿ.
ಹಲೋ, ವಿಶಾಲ್ ಗೌಳಿ ಹಾಗೂ ಎಲ್ಲ ಹಿರಿಯರಿಗೂ ಧನ್ಯವಾದಗಳು.
ವಿಶಾಲ್ ಗೌಳಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಭಾಳ ಒಳ್ಳೆಯ ಹೃದಯ ಮನುಷ್ಯ. ಅವರ ದಡ್ಡಿ ಕಮಲಾಪುರ ಗ್ರಾಮಕ್ಕೆ ಒಬ್ಬರ ಒಂದು ಒಳ್ಳೆಯ ಕೊಡುಗೆ ಅಂತ ಹೇಳ್ಬೇಕು. ಅವರ ಒಳ್ಳೆಯ ಗುಣ ನಾವು ನೋಡಿದ್ದೇವೆ. ಅವರು ಯಾವಾಗಿದ್ದರೂ ಜನಸೇವೆ ಮಾಡ್ಬೇಕಂತೇಳಿ ಬಯಸ್ತಾರೆ. ಹುಡುಗರಿಗೆ ಆಧಾರ್ ಕಾರ್ಡ್ ಆಗಲಿ, ಪಾಸ್ಬುಕ್ ಇದು ಪಾಸ್ ಆಗಲಿ, ಬಸ್ಸಿಂದು ಆ ಹುಡುಗರ್ನ ಕಾರ್ ಗಾಡಿ ಒಳಗೆ ಕರ್ಕೊಂಡು ಅವ್ರು ಮಾಡಿಸ್ಕೊಟ್ಟಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಅವರು ದಡ್ಡಿ ಕಮಲಾಪುರಕ್ಕೆ ಸಿಕ್ಕಿದ್ದು ಒಂದು ದೊಡ್ಡ ಪುಣ್ಯ ಅಂತ ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ.
ಮಂಜುನಾಥ್ ಪಾಟೀಲ್ ಅವರಿಗೆ ಧನ್ಯವಾದಗಳು.
ಆಯ್ತು.
ಹಿಂದೆ ನಿಂದ್ರಿ.
ಸಾರ್ಥಕ ಆತು, ಈ ರಾಜಕೀಯಕ್ಕೆ ಬಂದಿದ್ದು, ಈ ಸಮಾಜ ಸೇವೆ ಮಾಡಿದ್ದು ಸಾರ್ಥಕ ಆತು ಅಂತ ತಿಳ್ಕೊಂಡು ನಾವು ಖುಷಿಯಿಂದ ಮುಂದಿನ ಜೀವನವನ್ನು ಸಾಗಿಸ್ತೇವೆ ಅಂತ ಹೇಳಿ, ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ಇನ್ನೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್.
ವಿಶಾಲ್ ಗೌಡಿಯವರು ಅವ್ರ ಪರವಾಗಿ ನಾನು ಗುರು ಇದ್ದೀನಿ, ನಾನು ನಾಯಕನಿದ್ದೀನಿ ಅಂತೇಳಿ ಎಲ್ಲ ನಮ್ಮ ಮುಖಂಡರು ಹೇಳಿದರು. ಬಹುಶಃ ಸತ್ಯವಾಗಿ ಹೇಳಬೇಕಾದ್ರೆ ವಿಶಾಲ್ ಗೌಡಿಯವರೇ ನನಗೆ ಗುರು. ಯಾಕಂದರೆ ನಾನು ಸುಮ್ಮನೆ ಇರ್ತಿದ್ದೆ, ನಾನು ಬರ್ತಡೇ ಮಾಡಿಸ್ಕೊಳ್ತಿಕ್ಕಿಲ್ಲ. ವಿಶಾಲ್ ಗೌಡಿಯವರು ತನ್ನ ಗೌಳಿ ಜನಾಂಗದ ಯುವ ಮಿತ್ರರನ್ನು ಮತ್ತು ಆಜುಬಾಜು ಯುವ ಮಿತ್ರರನ್ನ, ಹಿರಿಯರನ್ನ ಕರ್ಕೊಂಡು ಬಂದು ನನಗೆ ಬರ್ತಡೇ ಆಚರಣೆ ಮಾಡ್ಕೊಳಕ್ಕೆ ಹಚ್ಚಿದವರ ವಿಶಾಲ್ ಗೌಡಿ. ಆಮೇಲೆ ನಾನು ಯಾವುದೋ ಒಂದು ವಿಚಾರದಲ್ಲಿ ಏನೋ ಇರ್ತೀನಿ, ಬಂದು ಸುಮ್ಮನೆ ಕೂತಾರೆ, ಅಣ್ಣ ಬನ್ನಿ ಬರ್ರಿ ಬರ್ರಿ ಚಹಾ ಕುಡಿನ ಬರ್ರಿ ಅಂತೇಳಿ ಚಹಾ ಕುಡ್ಕೊಂಡೇ ಚಲೋ ಮಾಡ್ತಾರೆ. ಗ್ರಾಮ ಪಂಚಾಯತಿ ಹಿಂಗೆ ಮಾಡಬೇಕ್ರಿ, ಮಂಡ್ಯಾಳಕ್ಕೆ ನೀರು ಕೊಡ್ಬೇಕ್ರಿ, ಮತ್ತು ನಾಗಲಾವಿ ಕೊಡ್ಬೇಕ್ರಿ, ನಮ್ಮ ದಡ್ಡಿ ಕಮಲಾಪುರ ಕೊಡ್ಬೇಕ್ರಿ, ದಡ್ಡಿ ಕಮಲಾಪುರಕ್ಕೆ ನೀರಿಂದು ಭಾಳ ತೊಂದರೆ ಐತಿ, ಏನು ಮಾಡ್ಬೇಕ್ರಿ, ಹಿಂಗೆ ಮಾಡ್ಬೇಕ್ರಿ, ಹಂಗೆ ಮಾಡ್ಬೇಕ್ರಿ ಅನ್ಕೊಂತ ಅನ್ಕೊಂತ, ಇಲ್ಲ ನೀವು ಮತ್ತೆ ಏನಾದರೂ ಚುನಾವಣೆ ಮಾಡ್ಬೇಕ್ರಿ, ನಾವೆಲ್ಲರೂ ಇರ್ತೀವಿ ಇರ್ತೀವಿ ಅಂತೇಳಿ. ಅವನೊಬ್ಬ ನಮ್ಮ ದಡ್ಡಿ ಕಮಲಾಪುರದ ಸದಸ್ಯನಾಗಿ, ಮಂಡ್ಯಾಳ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಅವನಲ್ಲಿ ಒಂದು ನಾಯಕತ್ವದ ಗುಣವನ್ನು.
ಯಾವ್ದ್ರ ನಮ್ಮ ಮಾಮ ಚಾಲು ಮಾಡ್ತಾನೆ. ಅಮರ್ ಅವ್ರು ಬಂದಾರ ಸ್ಟೇಜ್ ಅಲ್ಲಿ.
ಹಾಂ, ಎಸ್.
ಹಾ, ಐತಿ ಇನ್ನು ಸ್ವಲ್ಪ.
ಹ್ಞೂ.
लक्ष्मी कहाँ गई? नहीं, वो मौसी काली पड़ा कहाँ गई? मौसी अंदर बाहर आ इधर। नहीं, सब काले बाबू तू तू क्या है बोलता।
ಅಂಗವಾಗಿ ಮತ್ತು ಎಲ್ಲ ಆಗಮಿಸಿದ ಧಾರವಾಡ ಹಾಗೂ ಮತ್ತು ಕಲಘಟಗಿ ಕ್ಷೇತ್ರದ ಜನಪ್ರಿಯ ನಾಯಕರಾದ ಕೃಷ್ಣ ಕೊಳ್ಳನಟ್ಟಿ ಅಣ್ಣನವರಿಗೆ ನನ್ನ ನಮಸ್ಕಾರಗಳು. ಮತ್ತು ವೇದಿಕೆ ಮೇಲೆ ಎಲ್ಲ ಆಗಮಿಸಿದ ಎಲ್ಲರಿಗೂ ಮತ್ತು ವೇದಿಕೆಯ ಮುಂಭಾಗ ಇರತಕ್ಕಂಥ ತಾಯಂದಿರಿಗೆ ಎಲ್ಲ ನನ್ನ ನಮಸ್ಕಾರಗಳು. ಮತ್ತು ಈ ಒಂದು ಹುಟ್ಟುಹಬ್ಬ ನಾವು ಎಲ್ಲರೂ ಹುಟ್ಟುಹಬ್ಬ ಆಚರಿಸೋದು ಎಲ್ಲ ನೋಡೀವಿ. ಆದ್ರೆ ಯಾರು ಈ ಥರ ನೀರಿಂದಾತು ಇಂಥ ಜನರಿಗೆ ಒಳ್ಳೇದಾಗುವಂಥ ಕೆಲಸ ಯಾರೂ ಮಾಡಿಲ್ಲ. ಎಲ್ಲರೂ ಏನಪ್ಪ ಅಂದ್ರೆ ರೋಡ್ನ್ಯಾಗ ಬೈಕ್ ಹಚ್ಚಿ ಕೇಕ್ ಕಟ್ ಮಾಡಿನಿ, ಡ್ಯಾನ್ಸ್ ಮಾಡಿನಿ, ಇಂಥವೆಲ್ಲ ಮಾಡ್ತಾರೆ. ಆದ್ರೆ ಇಂಥ ಒಂದು ಒಳ್ಳೆಯ ಕೆಲಸ ಇವ್ರು ಹಮ್ಮಿಕೊಂಡಾರಂದ್ರೆ ಇವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೇಳಿ ನಾನು ಮಾತು.
हाँ मम्मी, जल्दी आ मम्मी।
ಹ್ಮ್
मामा को केक।
ಹ್ಮ್ ಎಸ್, ಸೀದಾ ठहरो। आओ।
10 मुस्कांगी फिर।
हेलो।
ನಮ್ಮ ವಿಶಾಲ್ ಮಾಮ ಅವರ ಮನೆಯವರು ಬರ್ಬೇಕಂತ ವಿನಂತಿ। मामी, हेलो हेलो, प्रेम प्रेम काम भजा रखने करेक्ट कर। ये मार भी हमारा अब फोन नहीं आता हो। अले अले भाग जा तो चल बेबा भाग उधर।
पीछे लेना बाबा बाबा।
जरा पीछे से सर उधर। माय कितने भग्या हो।
ಇಲ್ಲಿ ನೋಡ್ರಿ। ಓಕೆ.
माय कितने भग्या हो। ए राजू। कागज में छोड़ो।